ಇತಿಹಾಸವನ್ನ ತಿರುಚುವ, ಸುಳ್ಳುಗಳನ್ನ ಸೃಷ್ಟಿಸುವ ಯಾವುದಾದ್ರೂ ಒಂದು ಸಂಘಟನೆ ಇದೆ ಅಂತ ಹೇಳಿದ್ರೆ ಅದು ಈ ಆರ್ ಎಸ್ ಎಸ್. ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸರಳವಾದ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಸರಳವಾದ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕಾಗದಂತಹ ಈ ಏಡಿಗಳು ಉದ್ದೇಶಪೂರ್ವಕವಾಗಿ ಅದನ್ನ ತಿರುಚುವ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಧರ್ಮದ ಅಮಲನ ಮೂಲಕ ಅಧಿಕಾರವನ್ನ ಕಬಳಿಸುವ ಕುತಂತ್ರವನ್ನ ಅದು ಹೊಂದಿದೆ. ಅವರು ಒಂದು ವೇಳೆ ಟಾರ್ಗೆಟ್ ಚಿತ್ತಾಪುರ ಮಾಡಿದ್ರೆ ನಾವು ಟಾರ್ಗೆಟ್ ಕೇಶವ ಕೃಪಾ ಮಾಡಬೇಕಾಗತ್ತೆ. ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಅನ್ನುವಂತಹ ಒಂದು ಸಂಘಟನೆಗೆ ನೂರು ವರ್ಷ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇವತ್ತು ಅವರು ದೇಶದ ತುಂಬ ಈ ಲಾಠಿಗಳನ್ನು ಹಿಡ್ಕೊಂಡು ಸುತ್ತಾ ಇದ್ದಾರೆ. ಪಥಸಂಚಲನ ಅನ್ನುವಂಥ ಹೆಸರಿನಲ್ಲಿ ದೇಶದ ಜನರನ್ನು ಭೀತಿಗೊಳಿಸುವ ರೀತಿಯಲ್ಲಿ ಅವರು ಈ ಒಂದು ಕಾರ್ಯ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ನಾವು ಕೆಲವು ಪ್ರಶ್ನೆಗಳನ್ನು ಅವರು ಕೇಳಬೇಕಾಗತ್ತೆ. ಇವತ್ತು ನಾವು ಯೋಚನೆ ಮಾಡಬೇಕಾಗಿರೋದು, ದೇಶದ ಜನ ಯೋಚನೆ ಮಾಡಬೇಕಾಗಿರೋದು, ಇತಿಹಾಸವನ್ನು ತಿರುಚುವ, ಸುಳ್ಳುಗಳನ್ನು ಸೃಷ್ಟಿಸುವ ಯಾವುದಾದ್ರೂ ಒಂದು ಸಂಘಟನೆ ಇದೆ ಅಂತ ಹೇಳಿದ್ರೆ ಅದು ಈ ಆರ್ ಎಸ್ ಎಸ್. ಅದಕ್ಕೆ ಸುಳ್ಳುಗಳನ್ನು ಹೇಳೋದ್ರಲ್ಲಿ ಅದು ನಿಸ್ಸೀಮ, ಅದು ಕರಗತ ಆಗೋಗ್ಬಿಟ್ಟಿದೆ. ವಿಶೇಷವಾಗಿ ಜನಸಾಮಾನ್ಯರಲ್ಲಿ ಸುಳ್ಳುಗಳನ್ನು ಹೇಳೋದು, ಧರ್ಮದ ಹೆಸರಿನಲ್ಲಿ ಭೀತಿಯನ್ನು ಸೃಷ್ಟಿ ಮಾಡೋದು, ಹಿಂದೂ ಮುಸ್ಲಿಂ ಅಂತ ಹೇಳಿ ವಿಭಜನೆ ಮಾಡುವಂಥದ್ದು, ಪಾಕಿಸ್ತಾನ ಅಂತ ಹೇಳಿ ಜನರನ್ನು ದಿನನಿತ್ಯದ ಬದುಕಿನ ಬವಣೆಗಳಿಂದ ದೂರ ಮಾಡುವಂಥದ್ದು, ಇದು ಇದಕ್ಕೆಲ್ಲ ಇದನ್ನು ಮಾಡುವಂಥದ್ದೇ ಆರ್ ಎಸ್ ಎಸ್ಸಿನ ಕೆಲಸ. ಹಾಗಾಗಿ ನಾವು ಕೇಳುವಂಥದ್ದು, ಇವತ್ತು ಜನಪರ ಚಳುವಳಿಗಳು, ಜನಪರ ಸಂಘಟನೆಗಳು ದೇಶದ ಜನರ, ನಾಡಿನ ಜನರ, ರಾಜ್ಯದ ಜನರ ಒಂದು ಕಾನೂನಾತ್ಮಕವಾದಂಥ ಹಕ್ಕುಗಳನ್ನು ನಾವು ಕೇಳಕ್ಕೆ ಹೋದಾಗ ಅದಕ್ಕೆ ಸರ್ಕಾರಗಳು ಮತ್ತು ಕೋರ್ಟ್ಗಳು ಕಾನೂನಿನ ವಿಚಾರವನ್ನು ಹೇಳ್ತವೆ. ನೀವು ಪರ್ಮಿಷನ್ ತಗೊಳ್ಳಿ ಅಥವಾ ನಿಮ್ಮ ಸಂಘಟನೆ ನೋಂದಾವಣೆ ಆಗಿದೆಯಾ ಅನ್ನುವಂಥ ಅನೇಕ ವಿಚಾರಗಳನ್ನು ಅವರು ಕೇಳ್ತಾರೆ. ಆದರೆ ಆ ಒಂದು ವಿಚಾರ ಆರ್ ಎಸ್ ಎಸ್ಗೆ ಯಾಕೆ ಅನ್ವಯ ಆಗೋದಿಲ್ಲ? ದುಡಿಯುವ ಜನರು ಪ್ರತಿಭಟನೆ ಮಾಡಿದ್ರೆ, ಹೋರಾಟಗಳನ್ನು ಹಮ್ಮಿಕೊಂಡ್ರೆ, ಒಂದು ಮೆರವಣಿಗೆ ಮಾಡ್ತೀವಿ ಅಂದರೆ ನೀವು ಪರ್ಮಿಷನ್ ತಗೊಳ್ಳಿ, ನೀವು ಹೋಗಿ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನೀವು ಮಾಡಿ ಅಂತ ಹೇಳ್ತಾರೆ. ಆದರೆ ಈ ಆರ್ ಎಸ್ ಎಸ್ಗೆ ಯಾಕೆ ಆ ರೀತಿಯ ಒಂದು ವಿಶೇಷ ಅಧಿಕಾರಗಳನ್ನು ಈ ಸರ್ಕಾರಗಳು ಮತ್ತು ಈ ಕೋರ್ಟ್ಗಳು ಕೊಡ್ತಾ ಇದ್ದಾವೆ? ಇದನ್ನು ನಾವು ಪ್ರಶ್ನೆ ಮಾಡಬಾರ್ದಾ? ಇಂಥ ಜನಸಾಮಾನ್ಯರ ಪ್ರಶ್ನೆಯನ್ನು ನಾಡಿನ ಮತ್ತು ನಮ್ಮ ರಾಜ್ಯದ ಸರ್ಕಾರದ ಒಂದು ಭಾಗವಾಗಿರುವಂತಹ ಸನ್ಮಾನ್ಯ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಒಂದು ಸರಳವಾದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಸರಳವಾದ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕಾಗದಂತಹ ಈ ಏಡಿಗಳು ಉದ್ದೇಶಪೂರ್ವಕವಾಗಿ ಅದನ್ನು ತಿರುಚುವ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಸರಳವಾಗಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೋದು. ಹೌದು, ನಮ್ದು ನೋಂದಾವಣೆ ಆಗಿದೆ, ನಮ್ಮ ಆದಾಯದ ಮೂಲ ಇಲ್ಲಿದೆ, ನಾವಿಷ್ಟು ನಮಗೆ ಆಸ್ತಿ ಇದೆ ಅಂತ ಹೇಳಿ ಇದನ್ನು ಘೋಷಣೆ ಮಾಡ್ಕೋಬೋದಲ್ಲ. ಇದನ್ನ ಘೋಷಣೆ ಮಾಡ್ಕೊಳ್ಳಾರ್ದಿರನ್ನೇ ವಿಚ ಏ ಬೇರೆ ಬೇರೆ ಸಮಸ್ಯೆಗಳನ್ನ ತದ್ದು ತದ್ದು ತಂದು ಒಡ್ಡುವಂಥದ್ದು ಏನಿದೆ? ಹಾಗಾಗಿ ನೋಡಿ, ಆರ್ ಎಸ್ ಎಸ್ಸು ಅದು ಮೂಲತಃ ದೇಶದ ಜನರಲ್ಲಿ ಧರ್ಮದ ಅಮಲನ ಮೂಲಕ ಅಧಿಕಾರವನ್ನು ಕಬಳಿಸುವ ಒಂದು ಕುತಂತ್ರವನ್ನು ಅದು ಹೊಂದಿದೆ. ಈಗ ಅದು ಹೇಳುತ್ತೆ ದೇಶ ಹಿಂದೂಗಳಿಗೆ ಬೆದರಿಕೆ ಇದೆ ಅಂತೇಳಿ. ಅಲ್ಲ, ಇದು ನಮಗೆ ನಾಚಿಕೆ ಆಗುತ್ತೆ. ಇವತ್ತು ದೇಶದ ಬಹುಸಂಖ್ಯಾತರು ಹಿಂದೂಗಳಾಗಿದ್ದರೆ ಹಿಂದೂಗಳಿಗೆ ಯಾಕೆ ಬೆದರಿಕೆ ಇದೆ? ಹಿಂದೂ ಧರ್ಮಕ್ಕೆ ಯಾಕೆ ಅಪಾಯ ಇದೆ? ಯಾರಿಂದ ಅಪಾಯ ಇದೆ? ಇದನ್ನ ಹೇಳ್ಬೋದಲ್ವ ಅವರು? ಈ ರೀತಿಯ ವಿಚಾರಗಳನ್ನು ಜನರ ಮಧ್ಯೆ ಬಿತ್ತಿ ನಾಡಿನ ನಿಜವಾದ ಜ್ವಲಂತ ಸಮಸ್ಯೆಗಳೇನಿದ್ದಾವೆ. ಇವತ್ತು ಜನರಿಗೆ ಬೇಕಾಗಿರುವಂಥದ್ದು ಶಿಕ್ಷಣ, ಉದ್ಯೋಗ ಮತ್ತು ಒಳ್ಳೆಯ ಆರೋಗ್ಯ. ಈ ಪ್ರಶ್ನೆಗಳನ್ನು ಅವ್ರು ಎತ್ತೋದಿಲ್ಲ. ಅವರು ಎತ್ತುವಂಥದ್ದು ಬೇರೆ ಬೇರೆ ಧರ್ಮದ ಪ್ರಶ್ನೆ ಮತ್ತು ಇತರ ವಿಚಾರಗಳನ್ನು ಎತ್ತಿ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವ್ರ ಇತಿಹಾಸ ನಮಗೆ ಚೆನ್ನಾಗಿ ಗೊತ್ತಿದೆ. ಆರ್ ಎಸ್ ಎಸ್ಸಿನ ಕುತಂತ್ರ ಏನು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಮತ್ತು ಸಂವಿಧಾನವನ್ನು ಯಾವತ್ತೂ ಒಪ್ಪದವರಲ್ಲ ಅವರು. ಸಂವಿಧಾನವನ್ನ ಸಾರಾಸಗಟಾಗಿ ತಿರಸ್ಕರಿಸಿದಂಥವ್ರು, ನಮ್ಮ ರಾಷ್ಟ್ರಧ್ವಜವನ್ನ ತಿರಸ್ಕರಿಸಿದಂಥವ್ರು, ನಮ್ಮ ನಾಡಿ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಅವರಿಗೆ ಏನು ತಿರಸ್ಕಾರ ಭಾವನೆ ಇದೆ ನಮ್ಗೆ ಗೊತ್ತಿದೆ ನಮಗೆ. ಹಂಗಾಗಿ ನಾವು ಕೇಳ್ತಾ ಇರುವಂಥದ್ದು, ಸರ್ಕಾರ ನಿಷ್ಠೂರವಾದಂಥ ತೀರ್ಮಾನವನ್ನು ತೆಗೆದುಕೊಂಡು ಈ ದೊಣ್ಣೆ ತಿರುಗಿಸೋದನ್ನ ನಿಲ್ಲಿಸಬೇಕು. ಈ
ಸರ್, ಈಗ ಟಾರ್ಗೆಟ್ ಪ್ರಿಯಾಂಕ್ ಅಂತ ಮಾಡ್ತಿದ್ದಾರೆ, ಆಮೇಲೆ ಚಿತ್ತಾಪುರ ಟಾರ್ಗೆಟ್ ಮಾಡ್ತಿದ್ದಾರೆ.
ಅಲ್ಲ, ಅವರು ಒಂದು ವೇಳೆ ಟಾರ್ಗೆಟ್ ಚಿತ್ತಾಪುರ ಮಾಡಿದ್ರೆ ನಾವು ಟಾರ್ಗೆಟ್ ಕೇಶವ ಕೃಪಾ ಮಾಡಬೇಕಾಗತ್ತೆ. ನಾವು ಏನು ಅವರು ಇವತ್ತು ಟಾರ್ಗೆಟ್ ಚಿತ್ತಾಪುರ ಅಂತ ಮಾಡ್ತಾ ಇದ್ದಾರಲ್ವಾ, ಆ ನಾ ಅದನ್ನ ನಾಗ್ಪುರನೋ ಅಥವಾ ಚಾಮರಾಜಪೇಟೆಯ ಕೇಶವ ಕೃಪಾ ಅಂತ ಮಾಡೋದಕ್ಕೆ ನಾವು ಸಿದ್ಧರಾಗಿರ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಹೇಳಬೇಕಾಗತ್ತೆ. ಆದರೆ ಯಾವತ್ತೂ ನಾವು ಹಿಂಸೆಯ ಮಾರ್ಗವನ್ನ ಹಿಡಿಯೋರಲ್ಲ. ನಾವು ನಮ್ಮ ತಿಳುವಳಿಕೆ ಏನಿದೆ, ನಮ್ಮ ಸಂವಿಧಾನದ ಆಶಯಗಳೇನಿದೆ, ಆ ಸಂವಿಧಾನದ ಆಶಯಗಳ ಮೇಲೆ ನಾವು ಚಳುವಳಿಯನ್ನ ಕಟ್ತಾ ಇರುವಂಥವ್ರು. ಮತ್ತು ಈ ನಾಡಿನ ಬಹುಸಂಖ್ಯಾತರ ಆಶಯಗಳೇನಿದ್ದಾವೆ, ಆ ಬಹುಸಂಖ್ಯಾತರ ಆಶಯಗಳನ್ನು ಪರವಾಗಿ ನಾವಿರುವಂಥವ್ರು, ಸಂವಿಧಾನವನ್ನು ಗೌರವಿಸುವಂಥವ್ರು ನಾವು. ಅದರಿಂದ ಆರ್ ಎಸ್ ಎಸ್ಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ಅದು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಲಿ. ಆದರೆ ದುರಂತ ಏನಂದ್ರೆ, ಈ ದೇಶದ ಪ್ರಧಾನಮಂತ್ರಿನೇ ಆರ್ ಎಸ್ ಎಸ್ನ ಹೊಗಳ್ಕೊಂಡು ಕೂತಿದ್ದಾರೆ. ಇವ್ರನ್ನ ಪ್ರಧಾನಮಂತ್ರಿ ಅನ್ಬೇಕು ಅಥವಾ ಪ್ರಚಾರದ ಮಂತ್ರಿ ಅಂತ ಹೇಳ್ಬೇಕು, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಆರ್ ಎಸ್ ಎಸ್ಗೆ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನೀವು ಒಬ್ಬ ತಳ ಸಮುದಾಯದ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ನೀವೇನಾದ್ರೂ ಈ ರೀತಿಯ ಕುತಂತ್ರವನ್ನ ಮಾಡಿದ್ದೆ ಆದ್ರೆ ನಾವು ಕೂಡ ಪ್ರತಿತಂತ್ರಗಳನ್ನ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಅವರಿಗೆ ಕೊಡಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.